Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಒತ್ತಿರಿ, ಆಲ್ ಅಂತ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಸೊ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈಗ ನಾನು ದೋಸೆ ಮಾಡ್ಕೋಬೇಕಂತೇಳಿ ಅಕ್ಕಿನ ನೆನಕ್ಕೆ ಹಾಕಿದ್ದೀನಿ ರೀ. ನೋಡಿರಿ, ಉದ್ದಿನ ಬೇಳೆ, ಮೆಂತ್ಯ ಕಾಳನ್ನು ಹಾಕಿದ್ನಿ. ಅದನ್ನೆಲ್ಲ ರುಬ್ಕೊಂಡು ಬಂದು ನೆನಕ್ಕೆ ಹಾಕಿ ಇಷ್ಟು ಒಂದು ದಿವ್ಸ ಇಟ್ಟು ಅದನ್ನು ರುಬ್ಬಿ ಓವರ್ ನೈಟ್ ಬಿಟ್ಟು ನೆಕ್ಸ್ಟ್ ಮಾರ್ನಿಂಗ್ ನೋಡಿರಿ ಈ ಥರ ನೆಂದೈತೆ ನೋಡಿರಿ ಹಿಟ್ಟ, ಯಾವ ಎಷ್ಟು ಚಂದ ಬಂದೈತೆ ನೋಡಿರಿ. ಈಗ ನಾನು ದೋಸೆ ಮಾಡಿ ತೋರಿಸ್ತೀನಿ ನೋಡಿರಿ. ಮೊದಲ ಚಟ್ನಿ ಮಾಡ್ಕೋತೇನೆ ರೀ. ಈಗ ಮೆಣಸಿನ್ಕಾಯಿ 3 ತೊಗೊಂಡೇನಿ ರೀ. ಅದರಲ್ಲಿ ಪುಟಾಣಿ ಮತ್ತು ಕೊಬ್ಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ ಅದ್ರಾಗ. ಅದನ್ನು ರುಬ್ಕೊಂತಂದ್ಮ್ಯಾಗ ಸ್ವಲ್ಪ ಅದ್ರಾಗೆ ಸ್ವಲ್ಪ ಪುಟ್ಣಿ ಹಾಕಿದ್ದೇನೆ ರೀ. ಅದ್ರಾಗ ಕರಿಬೇವು ಸ್ಕಿಪ್ ಮಾಡಿದ್ದೇನೆ ನೋಡಿರಿ. ಈಗ ದೋಸೆ ಒಂದು ಫಸ್ಟ್ ಯಾವ ರೀತಿ ದೋಸೆ ಮಾಡ್ಕೋತೇನೆ ನೋಡಿರಿ. ನಾನು ಮನ್ಯಾಗ ಯಾವ ರೀತಿ ಮಾಡ್ಕೋತೀನಿ ಹಂಗೆ ತೋರ್ಸಾತೇನೆ ರೀ. ಅದ್ರಾಗ ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನೆ ರೀ ದೋಸೆ ಹಾಕ್ಲಕ್ಕ. ಹಾಗೆ ಅದಕ್ಕೆ ಸ್ವಲ್ಪ ಆಯಿಲ ಹಚ್ಚಿ ಶೇಂಗಾ ಪುಡಿ ಸ್ವಲ್ಪ ಅದ್ರ ಮ್ಯಾಗ ಉದುರಿಸ್ತೇನೆ ರೀ. ನೆಕ್ಸ್ಟ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಲ್ಲ ರೀ ಈರುಳ್ಳಿ, ಅದನ್ನು ಇದ್ರಾಗ ಆ್ಯಡ್ ಮಾಡ್ಕೋತೇನೆ ರೀ. ನೀವು ಟ್ರೈ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿರಿ, ಸಖತ್ ಸೂಪರ್ ಬರ್ತಾವೆ ನೋಡಿರಿ ದೋಸೆ. ಸೊ ಅದ್ರ ಮ್ಯಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನೂ ಹಾಕಿದ್ದೇನೆ ರೀ ಅದ್ರಾಗ ನಾ ಸಣ್ಣ ಚಿಕ್ಕದಾಗಿ ಕಟ್ ಮಾಡಿ. ಹೈ ಇಟ್ಟು ಗ್ಯಾಸ್ ಸ್ವಲ್ಪ ಮ್ಯಾಗ ಮುಚ್ಚಿಡ್ತೇನೆ ನೋಡಿರಿ. ಈಗ ಯಾವ ರೀತಿ ಬಂದೈತೆ ನೋಡಿರಿ. ಇದಷ್ಟೇ ತಿಂದರೆ ಚಟ್ನಿನೂ ಹತ್ತಂಗಿಲ್ಲ ರೀ. ಚಟ್ನಿನೂ ಮಾಡಿದೇನೆ ರೀ ನಾ. ಇದೊಂದು ಟೈಪ್ ದೋಸೆ ಮಾಡ್ಕೊಂಡೇನಿ ರೀ. ಇಷ್ಟ ಆದ್ರೆ ಕಮೆಂಟ್ದಾಗ ಹೇಳ್ರಿ. ಹಂಗೆ ಅವರು ಹೊಂಟಿದ್ರು ಕೆಲ್ಸಕ್ಕೆ, ಅವ್ರಿಗೆ ಹಾಕಿ ಕೊಟ್ಟಿನಿ ರೀ ಚಟ್ನಿ ಮತ್ತು ದೋಸೆ ತಿಂದು ಅವ್ರು ಹೋದರು. ನೆಕ್ಸ್ಟ್ ಹಾಗೆ ಸಿಂಪಲ್ ಏನು ಹಾಕತ್ತೆ ಒಂದು ದೋಸೆ ರೆಡಿ ಮಾಡ್ಕೋಬೇಕಂತ ಹಂಗೆ ಹಾಕೀನಿ ನೋಡಿರಿ. ಇದು ಯಾವ ಥರ ಬಂದೈತೆ ನೋಡಿರಿ. ಕ್ರಿಸ್ಪಿ ಆಗಿರ್ತಾವೆ ರೀ, ಸೂಪರ್ ಟೇಸ್ಟ್ ಇರ್ತಾವೆ ರೀ. ನೀವು ಟ್ರೈ ಮಾಡಿ ನೋಡಿರಿ ಒಂದು ಸಲ. ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ಎಲ್ಲರೂ ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗುಣ್ರಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ tata. Thank you for watching guys. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಸ್ವಲ್ಪ ಎಡವಟ್ಟು ಮಾತುಗಳು ಇರ್ತಾವೆ ರೀ, ಅಡ್ಜಸ್ಟ್ ಮಾಡ್ಕೋರಿ.